Rashtra Kranti Newsಗೆ ಸ್ವಾಗತ. ಕೆ ಎಸ್ ಎಸ್ ಪದವಿ, ಎಸ್ ಎಸ್ ಬಿ ಪದವಿ ಪೂರ್ವ ಮಹಾವಿದ್ಯಾಲಯ ವಿದ್ಯಾರ್ಥಿಗಳಿಂದ ಏಡ್ಸ್ ಜಾಗೃತಿ ಜಾಥಾ. ರೋಣ ನಗರದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಗಳು ಆದ ಕೆ ಎಸ್ ಎಸ್ ಪದವಿ ಹಾಗೂ ಎಸ್ ಎಸ್ ಬಿ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಏಡ್ಸ್ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಘಟಕ ಐಸಿಟಿಸಿ ಕೇಂದ್ರ ತಾಲೂಕು ಆಸ್ಪತ್ರೆ ರೋಣದ ಹಾಗೂ ಎನ್ಎಸ್ಎಸ್ ಘಟಕದ ಸಹಯೋಗದಲ್ಲಿ ಎಚ್ಐವಿ ಏಡ್ಸ್ ಕುರಿತು ಫ್ಲಾಶ್ ಮೋರ್ ಅಡಿಯಲ್ಲಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಏಡ್ಸ್ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾಥಾವು ಮಹಾವಿದ್ಯಾಲಯದಿಂದ ಆರಂಭವಾಗಿ ವಿದ್ಯಾರ್ಥಿಗಳು ಜೋರಾಗಿ ಏಡ್ಸ್ ಅಳಿಸಿ ಜೀವ ಉಳಿಸಿ ಎಂದು ಜೋರಾಗಿ ಕೂಗುತ್ತಾ ಸೂಡಿ ಕ್ರಾಸ್, ಮುಲ್ಲನಭಾವಿ ಕ್ರಾಸ್ ಮುಖಾಂತರ ಬಸ್ ನಿಲ್ದಾಣದ ತನಕ ಮುಂದುವರಿಯಿತು. ನಂತರ ಬಸ್ ನಿಲ್ದಾಣದಲ್ಲಿ ಮಹಾವಿದ್ಯಾಲಯದ ಉಪನ್ಯಾಸಕರು ಆದ ಎಸ್ ವಿ ಸಂಕನಗೌಡರು ಕಾರ್ಯಕ್ರಮದಲ್ಲಿ ಅತಿಥಿ ಮಹೋದಯರನ್ನ ಸ್ವಾಗತ ಮಾಡಿದರು. ನಂತರ ಈ ಸಮಯದಲ್ಲಿ ಬಸವರಾಜ್ ಮಾಳಕಟ್ಟೆ ಜಿಲ್ಲಾ ಆರೋಗ್ಯ ಮೇಲ್ವಿಚಾರಕರು ಕಾರ್ಯಕ್ರಮ ಕುರಿತು ಮಾತನಾಡಿದರು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಡೆಪ್ಯೂಟಿ ವಿಭಾಗ, ತಾಲೂಕು ಆಸ್ಪತ್ರೆ ರೋಣ ಹಾಗೂ ಕೆ ಎಸ್ ಎಸ್ ಮಹಾವಿದ್ಯಾಲಯ ರೋಣ ಇವರ ಸಂಯುಕ್ತಾಶ್ರಯದಲ್ಲಿ ಎನ್ ಎಸ್ ಎಸ್ ಹಾಗೂ ರೆಡ್ ರಿಬ್ಬನ್ ಕ್ಲಬ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಯುಕ್ತಾಶ್ರಯದಲ್ಲಿ ಕಿರು ನಾಟಕ ಪ್ರದರ್ಶನ ಅಥವಾ ಫ್ಲ್ಯಾಶ್ ಮಾಬ್ ಅನ್ನುವಂಥ ಕಾರ್ಯಕ್ರಮ ನಗರದ ರೋಣ ಪಟ್ಟಣದ ವಿವಿಧ ಸಮುದಾಯ ಎಲ್ಲೆಲ್ಲಿ ಸೇರ್ತಾರ ಅಲ್ಲಿ ಅವೇರ್ನೆಸ್ ಮಾಡಿಸುವಂಥ ಕಾರ್ಯಕ್ರಮ. ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ಎಲ್ಲ ಕಡೆ ಬರ್ತಾ ಇರ್ತೈತಿ. ಹೊಸ ನಮ್ಮ ಎಚ್ I V AIDS ಕುರಿತು ಜಾನಪದ ಕಲೆಯ ಮೂಲಕ, ಕಿರುನಾಟಕದ ಮೂಲಕ ಅಥವಾ ನಾವೇನು ಫ್ಲ್ಯಾಶ್ ಮಾಬ್ ಅಂತ ಹೇಳ್ತೀವಿ, ಅದರ ಜೊತೆಗೆ ರೀಲ್ಸ್ ಅಂತೇಳಿ ಮಾಡ್ತಾ ಇರ್ತಾರೆ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನ. ಇವುಗಳ ಮುಖಾಂತರವಾಗಿ ಅರಿವು ಮೂಡಿಸಿದ್ರೆ ನಮ್ಮ ಸಮುದಾಯದಲ್ಲಿ ಜಾಗೃತಿ ಮೂಡಿ ಈ ರೋಗದ ಬಗ್ಗೆ ತಿಳುವಳಿಕೆ ಬಂತು ಅಂತಂದ್ರೆ ಅದನ್ನ ಯಾವ ರೀತಿ ನಾವು ಅದರಿಂದ ದೂರ ಇರಬೇಕು ಅಥವಾ ಇನ್ನೊಬ್ಬರಿಗೆ ಹರಡಲಾರ್ದಂಗೆ ಯಾವ ರೀತಿ ಮುಂಜಾಗ್ರತೆ ಕೈಗೊಳ್ಳಬೇಕು ಅನ್ನುವಂಥ ಆ ವಿಷಯವನ್ನ ಸಮುದಾಯದಲ್ಲಿ ಮೂಡಿಸಿ ಸಮುದಾಯದಲ್ಲಿ ಸೋಂಕಿನ ಪ್ರಮಾಣವನ್ನು ಕಡಿಮೆ ಮಾಡಿ ಎಚ್ I V ಮುಕ್ತ ಸಮಾಜ ಅಥವಾ ಎಚ್ I V ಮುಕ್ತ ತಾಲೂಕು ಜಿಲ್ಲೆಯನ್ನು ನಿರ್ಮಾಣ ಮಾಡಲಿಕ್ಕೆ ಯುವ ಸಮುದಾಯ ಜಾಸ್ತಿ ಕೈ ಜೋಡಿಸ್ಲಿ, ಸಮುದಾಯದವರು ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತೇಳಿ ಇದನ್ನ ಅರಿವನ್ನು ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಇಡೀ ವಿಶ್ವದೊಳಗೆ ಯುವ ಸಮುದಾಯ ಹೊಸ ಹೊಸ ಕಾಯಿಲೆಗಳಿಗೆ ಬಹಳಷ್ಟು ತುತ್ತಾಗತೈತೆ. ಸುಮಾರು ಮೂವತ್ತೈದರಿಂದ ನಲವತ್ತು ಪ್ರತಿಶತ ಯುವ ಸಮುದಾಯ ಯುವಕರು ಇದರ ಬಗ್ಗೆ ಅರಿವನ್ನು ಮೂಡಿಸ್ ಅರಿವನ್ನು ಹೊಂದಲಾರ್ದ ಬಹಳಷ್ಟು ಸೋಂಕಿಗೆ ತುತ್ತಾಗತೈತೆ. ಹಂಗಾಗಿ ಅವರೆಲ್ಲರಿಗೂ ಅರಿವು ಮೂಡಿಸಿ ತಮ್ಮ ಕುಟುಂಬದಲ್ಲಿ ಅಥವಾ ಸಮಾಜದಲ್ಲಿ, ಸಮುದಾಯದಲ್ಲಿ ಇದರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಿ ತಾವು ಕೂಡ.
ಈ ಸಮಯದಲ್ಲಿ ವಿದ್ಯಾರ್ಥಿಗಳಿಂದ ಏಡ್ಸ್ ಕುರಿತು ಕಿರುನಾಟಕವನ್ನ ಪ್ರದರ್ಶನ ಮಾಡಿದರು. ಈ ಸಮಯದಲ್ಲಿ ರೋಣ ಬಸ್ ನಿಲ್ದಾಣದಲ್ಲಿ ಎಲ್ಲ ಸಾರ್ವಜನಿಕರೆಲ್ಲರೂ ಕೂಡ ಕಿರುನಾಟಕವನ್ನ ವೀಕ್ಷಣೆ ಮಾಡಿದರು. ಈ ಸಮಯದಲ್ಲಿ ರೋಣ ಬಸ್ ನಿಲ್ದಾಣದಲ್ಲಿ ಎಲ್ಲ ಹಳ್ಳಿಯ ಸಾರ್ವಜನಿಕರು ಹಾಗೂ ಗುರು ಹಿರಿಯರು, ರೋಣ ಬಸ್ ನಿಲ್ದಾಣದಲ್ಲಿ ಮಹಾವಿದ್ಯಾಲಯದ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎಸ್ಪಿ ಸಂಕನಗೌಡ್ರ, Rashtra Kranti News, ರೋಣ.